Low Rolex, ಎಲೆಕ್ಷನ್ ದಿನ ಯಾಕೆ ಇವೆಲ್ಲ?
ಹಾ ಅಣ್ಣ, ಪಕ್ಕದ ಕೇರಿಲಿ opposite candidate operate cheap rate ಅಲ್ಲಿ ಚಿಕನ್ ಬಿರಿಯಾನಿ ಮಾಡಿಸ್ತಾವನೆ. ನಾವ್ ಯಾರು ಕಮ್ಮಿ ಆಗಿದಾವು ಹೇಳು? ನೀನು ಬಹುಮತದಿಂದ ಗೆದ್ರೆ ಮುಳ್ಕಟ್ ಮಾರವನ್ಗೆ ಮುಡಿ ಕೊಡ್ತೀನಿ, ಬೇವನಟ್ಟಿ ಕಾಳವನ್ಗೆ ಬಲಿ ಕೊಡ್ತೀನಿ ಅಂತ ಅರ್ಕ ಹೊತ್ಕೊಂಡಿದ್ದಿ. ಆ ಕೆಲಸ ಇವತ್ತೇ ಮಾಡ್ಬಿಡ್ತೀನಿ ಪುಟಣ್ಣ. ಏ ಮರಿ ಹೊಡಿತವನಿ ಎಲ್ಲ ಮಟನ್ ಬಿರಿಯಾನಿ ತಿನ್ಕೊಂಡು ಹೋಗಿ ಒಟ್ಟಾಕ್ರು.
ಏ ಆಗಲ್ಲ ಆಗಲ್ಲ ಅಂದ್ಮೇಲೆ ಆಗೋದಿಲ್ಲ. ನೀನ್ ಐದ್ ಸಾವಿರ ಅಲ್ಲ ಹತ್ತು ಸಾವಿರ ಕೊಟ್ಟರು ಓಟ್ ಹಾಕೋದಿಲ್ಲ. ನಾನು ಓಟ್ ಅಂತ ಹಾಕರ ನೊದೆ ಕೊಪ್ಪಲ್ ದೇವರಾಜ ನಿನ್ಗೆ. ಆ ನನ್ನ ನೋಟು ನನ್ನ ಇಷ್ಟ. ಏನು ಕ್ವಾರ್ಟರ್ ಕೊಟ್ಟಯ್ಯ, ಕ್ವಾರ್ಟರ್ ಇಸ್ಕೊಂಡು ಓಟ್ ಹಾಕಕ್ಕೆ ನಾನು ಕೊಳದ ಸೀಸನ್ ಮಗ ಅಂತ ಅನ್ಕೊಂಡಿದ್ಯಾ? ಬಾಳ ಅಟ್ಟಿದ ಅನ್ಕ ನೀನು ಗೆಲ್ತಿದೆ ಬಿಡೋಣ ನೀನು.
ಅಣ್ಣ, ಕಲೆಕ್ಷನ್ ಗಿರಾಕಿ ಇವನು. ಯಾ ಮಾರಿದ್ರೆ ನಿನ್ನ ಮಕ್ಕರ್ ಮಾಡಿ ನಿಕ್ಕರ್ ಬಿಚ್ಚಿ ಕುಕ್ಕರ್ಗೆ ಹಾಕಿ ನಾಲ್ಕು ವಿಜಲ್ ಓಡಿಸ್ಬಿಡ್ತಾನೆ, ಹುಷಾರಾಗಿರು.
ಎಲ್ಲೋಗಿದೆ ಪುಟ್ಟ?
ಎಲ್ ಕೆ ಜಿ ಎಕ್ಸಾಮ್ ಬರೀಕ್ ಹೋಗಿದ್ದೆ.
ಏ ನಂಗೆ ಓಟ್ ಹಾಕು.
ಜೋಬುಗ್ ನೋಟ್ ಹಾಕು.
ಹ್ಞೂ, ಕುಡಿಯೋದು ಬಿಟ್ಟಿನಿ ಅಂದ.
ಬಿಟ್ಟಿದ್ದೀನಲ್ಲ ಬೈಗೆ.
ಏ ಪಿಟ್ಟೆ, ಪೆಟ್ಟು ಬಿಡ್ತೀನಿ ನಿನಗೆ. ಮೊದ್ಲು ಮಟನ್ ಬಿರಿಯಾನಿ ತಿನ್ಕೊಂಡ್ ಆಮೇಲೆ ಹೋಗಿ ಒಟ್ಟಾಕ್ಬೇಕು. ನಿಂತ್ಕ ಸೈಡ್ಗೆ.
ಅಣ್ಣ, ಕರೆಂಟ್ ಹೊಂಟಾಡ್ತಾ ಮಸಾಲ ರುಬ್ಕನ.
ಇರ್ಲಾ ಇರ್ಲಾ, ಒಂದ್ ಐದ್ ನಿಮಿಷ ಇರು, ಮೊದ್ಲು ಪೂಜೆ ಆಗ್ಬಿಡ್ಲಿ ಇರು.
ಲೋ, ನಿನ್ ಹೆಂಡತಿ ಬಂದು ಓಡ್ಲಾ?
ಏ ಹಸ್ಬೆಂಡ್ ಅನ್ಕೊಂಡು ಅಂಡ್ರು ಬೇವರ್ಸಿ, ನಮ್ಮ ಅಪ್ಪನ ಮನೇಲಿ ಕೊಟ್ಟಿದ್ದು ಕಣೋ ಮೇಕೆ ಮರಿನಾ. ನಿನ್ ಸಂಜೆ ಅಷ್ಟೊತ್ತಿಗೆ ನೀನು ನನ್ ಮನೆ ತಲುಪಿಸ್ದೆ ಹೋಗು, ನಿನಗೈತೆ ಮಾರಿ ಹಬ್ಬ ನಿನಗೆ.
ನೀ ಕಂಡಿದೆಯಮ್ಮಿ ನೀನು, ನಾ ಅಂಡ್ರೋ ಬೇವರ್ಸಿ ಆಗಿರೋದ ನೀ ಕಂಡಿದೆಯಮ್ಮಿ. ಎಲ್ಲ ಪ್ಯಾನ್ ಇಂಡಿಯಾ ಲೋಪರ್ ಬಿಟ್ಟಿದೆ, ಕಂಟ್ರಿ ಫ್ರೂಟ್ ಕುಳುಮಿಂಡ್ರಿ, ಇಂಟರ್ನ್ಯಾಷನಲ್ ರಿಟರ್ನಿಂಗ್ ಫೆಲೋ.
ಬುಳ್ಳ ಬುಡ್ಲ ಬುಳ್ಳ
ಏ ಪುಟಣ, ನೀನು ನೋಡ, ನಾವು ಹುಟ್ಟ ನೋಡು. ಹೇಳ್ತಿ ಅಂದ್ರೆ ಹಬ್ಬ ಅನ್ನೋ ತರ ಇರ್ಬೇಕು, ಡಬ್ಬ ಅನ್ನೋ ತರ ಅವಳ ಕಣ. ನಾನು ನಲ್ಕ ಚಿಕ್ಕಿ ಹೋಗು ಮನೆಗೆ ಹೋಗು,
ಬಲ
ಬುಡ್ಲ.
ನಡಿ ಮನೆಗೆ ಹೋಗು ಮನೆಗೆ.
ಮನೆಗೆ ನಿನ್ ಮಾರಿ ಹಬ್ಬ ಐತೆ ಬಲ ನಿನ್ಗೆ.
ಸೈ ಸುಮ್ನಿರಣ.
ಯಾಕ್ಲ ಇಷ್ಟು ಕೋಪ?
ಗಂಡ ಹೆಡ್ತಿಯ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿಲ್ಲ ಅಂದ್ರೆ ಕಂಡ್ ಕಂಡವರೆಲ್ಲ ಕಂಡ್ ಕಂಡೆಲ್ಲ ಟ್ರೋಲ್ ಮಾಡಾಕ್ ಬಿಡ್ತಾರೆ. ಆ
ಲೋ, ನನ್ಗೋಸ್ಕರ ಇಷ್ಟೆಲ್ಲ ಮಾಡ್ತಿದ್ದೆ, ಹೆಂಗಾರು ಮಾಡಿ ಇದೊಂದು ಎಲೆಕ್ಷನ್ ಅಲ್ಲಿ ನನ್ ಗೆಲ್ಸ್ಕೊಟ್ಬಿಡ್ಲ.
ಹ್ಮ್ ಅಣ್ಣ, ಸೋಲೆ ಇಲ್ಲ ನನ್ನ ಪ್ರೀತಿ ಕಾಯುವಾಗ, ಹಾಡುವ ಈಗ ಜೀವನ ರಾಗ ಲಲಲ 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 ಕಣಣ್ಣ.
Thank you ಕಳ್ಳ, thank you.
No mention house, always keep smelling. ಅಣ್ಣ, ನಿಯತ್ತ ನಿಕ್ಕರ್ ಜೋಬಲ್ಲಿ ಇಟ್ಕ ಓಡಾಡ್ತಾ ಇರೋನು ನೀನು. ರಾಜನ್ ತರ ಬ್ಯೂಟಿ, ಚಾಣಕ್ಯನ್ ತರ ಚೂಟಿ, ಇಡ ಹೊಡೆದ ಹಂದಿ ಗುಟ್ಟಿರೋ ಕ್ರಾಸ್ ಬೀಡ್ ಕರಿಂಚಿರ್ತಕ್ಕನಣ್ಣ ನೀನು.
ಕಳ್ಳ ತಗೊಳ್ಳ,
ಆ ಏ ಟಕರ ಟಕರ ಟಮಟೆ ಎಟ್ಟು ನಮ್ ಬಾಸು ಅಲ್ಟಿಮೇಟು.
ಸಬ್ಬಾಸ್ ಕಳ್ಳಲ್ಲ, ಸಬ್ಬಾಸ್ ಕಳ್ಳ, ಮಡಿಕಳ್ಳ.
ಆ ಗಿಲ್ಲಿ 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 ಗಿಲ್ಕಿ ಪಾಪು ನಮ್ ಬಾಸು ಮಲ್ಟಿ ಟಾಪು. ಅಣ್ಣ ಬರದಿಟ್ಕೋ, ಇವತ್ತ ಬರದಿಟ್ಕೋ. ನಾನು ಹೆಡ್ತಿ ಮಕ್ಳು ಹೋಟೆಲ್ಲ ನಿನ್ಗೆ ಹೋಗೋಣ.
ಲವ್, ನಿನ್ ಮಕ್ಳಿಗೆ ಇನ್ನೂ ಹದಿನೆಂಟು ವರ್ಷನೇ ಆಗಿಲ್ಲ, ಅದ್ ಹೆಂಗ್ಲ ಓಟ್ ಹಾಕ್ಸಿ?
ಹಾ, ಒಬ್ಬನ್ಗೆ ಹತ್ತು ವರ್ಷ, ಒಬ್ಬನಿಗೆ ಎಂಟು ವರ್ಷ, ಇಬ್ರು ಸೇರ್ ಒಂದ್ ಓಟ್ ಗುತ್ತರ ಬಿಡೋಣ.
ಏ ಹಂಗಾಗುದಿಲ್ಲ, ಸುಮ್ನಿರ್ಲ. ಓ
ಅದ್ಯಾಕಣ ಮೆಜಾರಿಟಿ ಕಮ್ಮಿ ಬಂದ್ರೆ ನೀವು ಸಮ್ಮಿಶ್ರ ಸರ್ಕಾರ ಮಾಡ್ಬೋದು. ಏಜ ಕಮ್ಮಿ ಇರೋರ ಸಮ್ಮಿಶ್ರ ಮಾಡ್ಬಿಟ್ಟು ನಾವೊಂದು ಓಟ್ ಹಾಕ್ಸಿದ್ರೆ ಏನ್ ತಪ್ಪು?
ಅದ್ ಹಂಗಲ್ಲ, ನಿಂಗೆ ಗೊತ್ತಿಲ್ಲ, ಸುಮ್ನಿರ್ಲ.
ಅದ್ ಯಾಕಪ್ಪ?
ದೇವರಾಜಣ್ಣ, ಹೋದ್ವಾರ ನಮ್ಮಪ್ಪ ಎತ್ತಿನ ಗಾಡೀಲಿ ವೀಲಿಂಗ್ ಮಾಡೋಕ್ ಹೋಗಿ ಕೆರೆಗೆ ಬಿದ್ದು ಸತ್ತೋದ್ರು.
ಅದೇವೋ
ಬರುವಾರ ತಿಥಿ ಮಾಡಬೇಕು, ಏನಾರ ಹೊಸಿ ದುಡ್ಡು ನೋಡಿ ಖರ್ಚು ನೋಡೋಣ.
ಮದೇವು.
ಏ ಬಂಡಳಿ ಮಾದೇವು, ನಿನಗೆ ಯಾವ ನೈತಿಕತೆ ಅದೆ ಅಂತ ನಮ್ಮ ಅಣ್ಣಂತವ್ ದುಡ್ಡು ಕೇಳಕ ಬಂದಿದ್ಯಾ? ನಮ್ ಪಕ್ಷಕ್ ನೀನ್ ಯಾರು? ಓ are you? ಅಣ್ಣ, ಅವನಿಗೇನಾರ ದುಡ್ಡು ಕೊಟ್ರೆ ಅಟ್ಟೆ ಮೊಟ್ಟೆ ಕೋಳಿ ಮೊಟ್ಟೆ ಟೂ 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 ಅಷ್ಟೇ.
ಏ ಅಂತದೇನೆಲ್ಲ ಮಾಡಿದ ನಾನು?
ಏನ್ ಮಾಡಿದನ? ಹೋದ್ ತಿಂಗಳು ಅವನ್ ಮಗಳು ಮದುವೆ ಆಯ್ತು, ವೆಡ್ಡಿಂಗ್ ಕಾರ್ಡಲ್ಲಿ ನೀನ್ ಹೆಸರು ಹಾಕ್ಸಿದ್ನ. ಹೋದ್ವರ ಅವ್ರ ಅಪ್ಪ ಸತ್ತೋನ್ನ, ತಿಥಿ ಕಾರ್ಡಲ್ಲಿ ನಿನ್ ಹೆಸರ ಇಲ್ಲ ಕಣಣ್ಣ.
ತಿಥಿ ಕಾರ್ಡಲ್ಲಿ ಯಾವನಾರು ಎಷ್ಟಾಕಿಸ್ ಬೋಳಿ ಮಗ್ನ, ಸುಮ್ನಿರು.
ಅಣ್ಣ, ಅವೆಲ್ಲ ನನಗೆ ಗೊತ್ತಿಲ್ಲ. ನಿನ್ ಮೇಲೆ ಪ್ರೀತಿ ಇರುದೇ ನಿಜವಾದ್ರೆ ಎಲ್ರು ration card, Aadhaar card, vote ಕಾರ್ಡಲ್ಲೂ ನಿನ್ ಹೆಸರು ಇರ್ಬೇಕು.
ನಿನ್ ಓಟಿನ ಕಾರ್ಡಲ್ಲಿ ಅಣ್ಣನ ಹೆಸರೈತೆ, ತೋರ್ಸ್ಲಾ ನೋಡುವ.
ಮಾಡಿಸ್ದಾಗ ಹಾಕಿಸ್ತೀನಿ ಬುಡ್ಲಾ?
ಲೋ, ನಿನ್ ಹತ್ರ ಓಟನ್ ಕಾರ್ಡೇ ಇಲ್ವೇ?
ಇಲ್ಲ.
ಓಟನ್ ಕಾರ್ಡ್ ಇಲ್ದೆ ಇಷ್ಟೆಲ್ಲ ಮಾತಾಡ್ತಿದ್ಯಾ?
ಇದ್ಯಾಕಣೆ ಪೆಟ್ರೋಲ್ ಬಂಕಲ್ಲಿ ಜೀರೋ ನೋಡೋ ನಂಗೆ ದುರ್ಗುಟ್ಕೆ ನನ್ನೇ ನೋಡ್ತಾ ಇದೀಯಾ? ನಿನಗೆ ನಾನ್ ಮುಖ್ಯನಾ ಓಟಿನ ಕಾರ್ಡ್ ಮುಖ್ಯನಾ? ಎಲ್ಲ ಒಳ್ಳೇದಾಯ್ತದ, ಏನು ಹೆದರ್ಕಬೇಡ. ಬಾ, ಮಾರವನ ಹೆಸರು ಹೇಳ್ಕ ಪೂಜೆ ಮಾಡು. ಬೈಲೆ ಉಳೈಲೇವ.
ಸ್ನಾನ ಮಾಡದೆ ಪೂಜೆ ಮಾಡ್ಕೊಯ್ತಾ ಇದೆ ಬಡಿದು.
ಅವ್ವ ತಾಯಿ ನನ್ನ ಮಾರವ್ವ, ಚಿಕ್ಕ ಮಾರವ್ವ, ಚಿನ್ನದಂಗಡಿಗೋಗಿ ಏನು ಬೇಕವ್ವ ನಿನಗೆ? ಸಣ್ಣಂಚಿನ ಸೀರೆ ಸರಿಗೆ ಬಂಗಾರ ಹೂವ ಬೇಕವ್ವ ನಿನಗೆ. ಬಂದಳು ಮಾರವ್ವ ನಿಂದಾಳೋ ರಂಗದಲ್ಲಿ ಏನು ಬೇಕವ್ವ ನಿನಗೆ? ಸಣ್ಣಂಚಿನ ಸೀರೆ ಸರಿಗೆ ಬಂಗಾರ ಹೂವ ಬೇಕವ್ವ ನಿನಗೆ.
ಲೋ, ಯಾಕೋ ಹೂವ ತಲೆನೇ ಒದರ್ತಿಲ್ಲ ಕಣ, ಯಾಕೋ ಮುನ್ಸ್ಕೊಬಿಟ್ಟದೇನೋ.
ವಾ ಮಾರವ್ವ, ನಿನ್ನ ಪಾದ ನನ್ನ ತಲೆ ಮೇಲೆ, ನೀನು ಪ್ರಸಾದ ಅಂತ ಎರಡೆರಡು ಪೀಸ್ ಬಾಡ್ ತಿನ್ಕೊಂಡು ಹೋಗಿ ಓಟ್ ಹಾಕ್ಬಿಡ್ತೀನಿ, ತಲೆ ಒದ್ರು ಬಿಡವ್ವ.
ಲೋ, ನನ್ಗೆ ಯಾಕೋ ಭಯ ಆಯ್ತಾಯ್ತ ಕಲ.
ಅಣ್ಣ, ಭಯವನ್ನು ಬಿಡು ನನ್ನ ಮಗುವೇ, ನಾನು ಎಂದು ನಿನ್ನ ಜೊತೆಗಿರುವೆ. ಸುಮ್ನಿರಣ, ಈಗ ನಾನು ಬೇರೆ ತರ ಡೀಲ್ ಮಾಡ್ತೀನಿ. ವಾ ಸೋ ಎನ್ನೀರೇ ಸೋಬಾನೆ ಬನ್ನೀರೇ, ವನಕೆ ಗಾತುರಕೆ ಕಣಕಾಲ ಬುಟ್ಟು ಕಂದು ಗಣಕೆಯ ಸೊಪ್ಪ ಮುಡಕಂದು, ಗಣಕೆಯ ಸೊಪ್ಪ ಮುಡಕಂದು ಎಣ್ಣೋರಕ್ಕ ಪುಳಕ ಪುಳಕಾನೇ ನೆಗೆದಾಳು. ಸೋ ಎನ್ನೀರೇ ಸೋಬಾನೆ ಬನ್ನೀರೇ.
ಇದ್ಯಾಕವ ಇಷ್ಟೊಂದು ಆಟ ಮಾಡ್ತಾ ಇದೀಯ? ತಲೆ ಹೋದ್ರು ಬಿಡು.
ಲೋ, ಇದನ್ನೆಲ್ಲ ಇನ್ನೊಂದಿನ ಮಡಿಕೊಳ್ಳಮ್ಮ, ಈಗ ಟೈಮ್ ಆಯ್ತೈತೆ. ಮೊದ್ಲು ಎಲ್ಲ ಓಟ್ ಹಾಕ್ಲಿ, ನಡ್ರಿ ನಡ್ರಿ ಓಟ್ ಹಾಕ್ರಿ.
ಆಗೋದಿಲ್ಲ ಆಗೋದಿಲ್ಲ ಅಣ್ಣ. ಊರ್ಗೆ ಮಟನ್ ಬಿರಿಯಾನಿ ಹಾಕಿಸ್ತೀನಿ ಅಂತ ಕಡ್ಡಕ್ಕೂ ಕಂಡೀಷನ್ ಲೀಗಲ್ ಆಗಿ ಹೇಳ್ಬಿಟ್ಟವ್ನಿ. ಇದು ನನ್ನ ಗೌರವದ ಪ್ರಶ್ನೆ. ಗೌರವ ಅಂತ ಬಂದ್ರೆ ನಮ್ಮ ಮನೆ ಬೆಕ್ಕಿಗೆ ನನಗಿಂತ ಮೀಸೆ ಉದ್ದಾಗದೆ ಅಂತ ಬೆಕ್ಕಿಗೆ ಸೇವಿಂಗ್ ಮಾಡ್ಬಿಟ್ಟವನು ನಾನು.
ನಾನು ಶುಗರ್ ಪೇಷಂಟು, ಎರಡು ಕಾಲು ಹುಚ್ಚ ಬಿಡ್ತೀನಿ ಬಿಡ್ಲಾ ನನ್ನ.
ಕೌಶಿಕ್, ಹಂಗೆಲ್ಲ ಆಟ ಮಾಡಬಾರ್ದು ಕೌಶಿಕ್. ಮಾಮಿ ಕಣ್ಣು ಕಿತ್ಕೊಬಿಡ್ತಾನೆ. ಮೊದಲು ಚಿಚ್ಚಿ ತಿನ್ಕೊಂಡು ಆಮೇಲೆ ಹೋಗಿ ಉಚ್ಚವ.